ಭಯಂಕರವಾಗಿ ಅಟ್ಟಹಾಸ ಹಾಕುವವರು ಯಾರು?
ಬಲ್ಲಿರಯ್ಯ.
ಇರುವಂತಹ ಸ್ಥಳ
ಕರುಷ ಕಾಂತಾರಕ್ಕೆ ಯಾರೆಂಬುದಾಗಿ ತಿಳಿದಿದ್ದೀರಿ?
ತಾಟಕಿ ಎಂಬುದಾಗಿ ಹೇಳಿದ್ದೇವೆ.
ತಾಟಕಿ ಏನು ನಿಮ್ಮ ಮೂಗಿನ ಹೊಳ್ಳೆಯಿಂದ ಬಿದ್ದದ?
ಹ್ಮ್ ಮತ್ತೆ
ಸ್ವಲ್ಪ ಮರ್ಯಾದೆ ಕೊಡಿ ಮಾರಾಯ.
ಹೇಗೆ ಹೇಗೆ
ತಾಟಕಿ ತಾಟಕಿ ದೇವಿ.
ಹ್ಮ್ ದೇವಿಯ ದೇವಿ ಗುಡಿಯಲ್ಲಿ ಅಲ್ವಾ?
ಓ ದೇವಿ ಗುಡಿಯಲ್ಲಿ ದೇವಿ ಹೊರಗೆ ಬರ್ಲಿಕ್ಕಿಲ್ವಾ?
ಹ್ಮ್ ಹೌದಲ್ಲ? ಇಲ್ಲ ಇಲ್ಲ.
ಬೇಡ, ತಾಟಕಿ ಅಮ್ಮ ತಗಲಿ.
ಅಮ್ಮ ಅಮ್ಮ ಮಕ್ಕಳಿಗೆ ಅಲ್ವಾ?
ಅಮ್ಮ ಮಕ್ಕಳಿಗೆ, ಬೇರೆ ಯಾರಿಗೂ ಅಮ್ಮ ಆಗ್ಲಿಕ್ಕಿಲ್ವಾ?
ಹ್ಮ್ ಹ್ಮ್
ಅದು ಕಷ್ಟ ಆಗ್ತದ ನಿಮಗೆ?
ಹೌದಲ್ಲ?
ಬೇಡ, ತಾಟಕಿ ಅಕ್ಕ ಅಂತ ಕರಿ.
ಹ್ಮ್ ಅಕ್ಕ ತಮ್ಮಂದ್ರಿಗೆ,
ತಮ್ಮಂದಿರಿಗೆ ನಿಮಗೆ ಬಂದ ಅಹಂಕಾರವೇ ಮಹಾರಾಯರೇ.
ಹ್ಮ್ ಹ್ಮ್
ನನ್ನನ್ನು ನೋಡಿ ತಾಸಾರದಿಂದ ಮಾತಾಡ್ತಾ ಇದ್ದೀರಿ.
ಹ್ಮ್
ನಿಮ್ಮಂತವರನ್ನು ಇಟ್ಟರೆ ಬೆಲೆ ಬಂದಿದ್ದ ನಿಮ್ಮ ನಿಮ್ಮ ನಿಮ್ಮ
ಹ್ಮ್ ಹೋ
ಓ <laughs> ಇದು ಯಾರು?
ಓ ಯಾರು?
ಇದು ನಮ್ಮ.